ಇನ್ನು ಡಿಕೆ ಸಿಎಂ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮಂಡ್ಯದಲ್ಲಿ ಶಾಸಕ ಗಣಿಗ ರವಿ ಅವರ ಹೇಳಿಕೆ ಇದು. ಅದಕ್ಕೊಂದು ಸಮಯ ಸಂದರ್ಭ ಬರುತ್ತೆ, ಒಂದು ವೇಳೆ ಮಾತು ಕೊಟ್ಟಿದ್ರೆ ಅದರಂತೆ ನಡೆದುಕೊಳ್ಳಲಿ, ಗಣಿಗ ರವಿ ಅವರು ಹೇಳಿರುವುದು. ಹೈಕಮಾಂಡ್ ತೀರ್ಮಾನಕ್ಕೆ ಸಿದ್ದರಾಮಯ್ಯ ಮತ್ತು ಡಿಕೆ ಬದ್ಧರಾಗಿರ್ತಾರೆ. ನೂರ ನಲವತ್ತು ಜನ ಶಾಸಕರು ಸಿದ್ದರಾಮಯ್ಯ ಮತ್ತು ಡಿಕೆ ಪರ ಇದ್ದಾರೆ ಅಂತ ಗಣಿಗ ರವಿ ಮಾತನಾಡಿದ್ದಾರೆ.
ಕೊಡಬೇಕು ಅಂತ ಹೇಳಿದ್ದೀನಲ್ಲ ಪಾಸ್ ಮೊದಲ ದಿನದಿಂದನೂ DK Shivakumar ಅವರು ಸಿ ಎಂ ಆಗಬೇಕು. ಆದರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ.
ಸಮಯ ಸನ್ನಿಹ ಯಾವಾಗ ಆಗ್ತದೆ ಅಂತ ಹೇಳಿ ಸರ್.
ಅದು ದೇವ್ರ ಇಚ್ಛೆ, ದೇವ್ರ ಇಚ್ಛೆ ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹತ್ರ ಆಗ್ತಾ ಇದೆಯಾ? ಹೈಕಮಾಂಡ್ ಇಚ್ಛೆನೂ ಆಗ್ಬೇಕಲ್ಲ ಸರ್.
ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್?
ನಾವು ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ, ಅವ್ರು ಸಿ ಎಂ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ ಕಾಲ ಹತ್ರ ಬಂದಿದೆಯಾ?
ನಾನು ಯಾವಾಗ ಬೇಕಾದ್ರೂ ಆಗ್ಬೋದು. ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ರು ಮಾಡಿ ಅಂತ ಹೇಳ್ತಿಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, DK Shivakumar ಅವರು ಬದ್ಧ, Satish ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ. Satish ಜಾರಕಿಹೊಳಿ ಅವ್ರು ಹೇಳಿದಾರೆ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ, ನಾನು ಹೇಳಿದ್ದೀನಿ ನಾನು DK Shivakumar ಬಣ ಅಂತ. ನಮ್ಮದು ನೂರ ನಲವತ್ತು ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಅವ್ರ ಪರನೂ ಇದ್ದಾರೆ, ನೂರ ನಲವತ್ತು ಜನ ಡಿ ಕೆ ಸಾಹೇಬ್ರ ಪರನೂ ಇದ್ದಾರೆ. ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ. ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು?
ಮುಂದಿನ ಚುನಾವಣೆಗೆ ಸಿಎಂ ಕ್ಯಾಂಡಿಡೇಟ್ ಆಗಿ ಹೋಗ್ತಾರಾ ಅಥವಾ ಇದೇ ಅವಧಿ ಸಿಎಂ ಆಗ್ತಾರಾ ಅಂತ ಹೇಳಿ ಸರ್.
ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲೇ ಒಂದು ತೆರೆ ಎಳೀತಾರೆ. ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು. ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು. ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ.
ಮುಂದಿನ ಚುನಾವಣೆಗೆ ಸಿಎಂ ಕ್ಯಾಂಡಿಡೇಟ್ ಆಗಿ ಹೋಗ್ತಾರಾ?
ಇನ್ನು DK Shivakumar ಅವರು ಸಿಎಂ ಆಗ್ಲಿ ಅಂತ ಅಭಿಮಾನಿಗಳಿಂದಲೂ ಕೂಡ ಪೂಜೆ ನೆರವೇರ್ತಾ ಇದೆ. ಪಾವಗಡ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಪೂಜೆ. ತುಮಕೂರು ಜಿಲ್ಲೆ ಪಾವಗಡ ಪಟ್ಟಣದಲ್ಲಿರುವಂತಹ ದೇವಸ್ಥಾನದಲ್ಲಿ ತೊಂಬತ್ತೊಂದು ಕೆಜಿ ಎಳ್ಳಿನ ತುಲಾಭಾರವನ್ನ ಅಭಿಮಾನಿಗಳು ಮಾಡಿದ್ದಾರೆ. ಡಿಕೆಗೆ ಇರುವ ಶನಿ ಹಾಗೂ ಕುಜದೋಷ ದೂರವಾಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿ ಪಟ್ಟ DK Shivakumar ಅವರಿಗೆ ಒಲಿದು ಬರಲಿ ಅಂತ ಹೇಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ನವಗ್ರಹಗಳಿಗೆ ವಿಶೇಷ ತೈಲಾಭಿಷೇಕವನ್ನ ಮಾಡಲಾಗಿದೆ. DK Shivakumar ಅವರ ಅಭಿಮಾನಿಗಳು ಈ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿರುವುದು ಗಮನಿಸ್ತಾ ಇದ್ದೀರಿ. ತುಲಾಭಾರವನ್ನ ಕೂಡ ಮಾಡಿದ್ದಾರೆ. DK Shivakumar ಅವರ ಫೋಟೋವನ್ನ ದೇವರ ಪಾದದ ಬಳಿ ಇಟ್ಟು ವಿಶೇಷ ಪೂಜೆ ಪುನಸ್ಕಾರವನ್ನ ಸಲ್ಲಿಕೆ ಮಾಡಲಾಗಿದೆ.
DK Shivakumar ಅವರ ಒಳ್ಳೆಯ ಕೆಲಸಕ್ಕೆ ದೇವರು ಆಶೀರ್ವಾದವನ್ನ ಮಾಡಲಿ, ಅವರು ಸಿಎಂ ಆಗ್ಲಿ, ಆದಷ್ಟು ಬೇಗ ಸಿಎಂ ಆಗ್ಲಿ ಅಂತ ಪೂಜೆ ಸಲ್ಲಿಸಲಾಗಿದೆ.